ಒಂಚೂರು ತಿನ್ನಿಸಿ ಸ್ವಾಮಿ.
ಗಿರೀಶಣ್ಣ ಸ್ವಲ್ಪ ತಿನ್ನಿಸಿ ಅಣ್ಣ, ಸ್ವಲ್ಪ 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 ತಿನ್ನಿಸಿ.
ಎಷ್ಟೊತ್ತು ಕಾಯ
ಶಾಂತಿ ಬಿಡ್ತೀವಿ.
ಪಾಪ ಅವರ ನಾಷ್ಟ ಕೊಟ್ಕೊಂತಾರಲ್ಲ ನಿಂತ್ಕೊಳಕ್ಕೆ.
ಅವ್ರು ಪ್ರಬುದ್ಧ ಇರ್ತಾರಲ್ಲ, ಅದಕ್ಕೆ ಭಯ ಅಣ್ಣ. ಅಣ್ಣ ಆಗ್ಬಿಡಿ.
ಪೇಪರ್ ಪೇಪರ್ ತೆಗಿ, ಪೇಪರ್.
ಅಡ್ಡ ಬರಬೇಡಿ, ಅಡ್ಡ ಬಂದ್ರೆ ಮತ್ತೆ ಕಾಣಲ್ಲ. ಅಣ್ಣ ಸ್ವಲ್ಪ ಜಾಗ ಬಿಡೋಣ ಅಣ್ಣ, ಸ್ವಲ್ಪ ಸ್ವಲ್ಪ ಅಣ್ಣ.
ಐದು ವರ್ಷದಿಂದ ಬಂದು ಟೌನವ್ರು ಆಗ್ಬೋದು, ಕ್ಷೇತ್ರದವ್ರಾಗ್ಬೋದು, ಎಲ್ಲ ಕಡೆಯಿಂದ ಜನ ಏನೋ ಶುಭಾಕಾಂಕ್ಷೆಗಳನ್ನು ತಿಳಿಸ್ತಾರೆ ನನಗೆ. ಅಂದರೆ ಈ ರಾಜಕೀಯದಲ್ಲಿ ನಾನು ಒಬ್ಬನ ಬಿಟ್ಟರೆ ನನ್ನ ಏಜ್ನವರು ಯಾರೂ ಇಲ್ಲ. ಪಿಳ್ಳಪ್ಪನವರು ಇಬ್ಬರಿದ್ದರು, ಸಿ ವಿ ವೆಂಕಟಪ್ಪನವರಿದ್ದರು, ಅವರಿಬ್ಬರು ಇಲ್ಲ ಇವಾಗ.
ಚಿಕ್ಕಬಳ್ಳಾಪುರ ತಾಲೂಕಲ್ಲಿ
ನಾನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಾನು ಒಬ್ಬನೇ ರಾಜಕೀಯವಾಗಿ ವಯಸ್ಸಿನಲ್ಲಿ ದೊಡ್ಡವನು.
ಸರ್, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ನಿಮಗೆ ಹುಟ್ಟುಹಬ್ಬ ಹಾರೈಕೆ ಮಾಡ್ತಿದ್ದಾರೆ ಸರ್, ಇದ್ರ ಬಗ್ಗೆ ಹೇಳೋದು?
ಹೌದು, ಯಾಕೆ ಅಂದರೆ ಎನ್ ಡಿ ಎ ಇವಾಗ ಎನ್ ಡಿ ಎ ಆಗೋದ್ರಿಂದ ನಮಗೆ ಹೆಚ್ಚು ಅನುಕೂಲ ಆಗಿದೆ. ಜೆ ಡಿ ಎಸ್ನವರಿಂದನೂ ಆಗಿದೆ. ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಭಾಳ ಕೆಲಸ ಮಾಡಿದ್ದಾರೆ ಈ ಸಲ. ಅವ್ರಿಗೆ ಅರಿವಾಗಿದೆ ಈ ಕ್ಷೇತ್ರದಲ್ಲಿ ಏನೇನು ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನೋಡಿ ಇವಾಗ ಅರಿವಾಗಿದೆ. ಪ್ರತಿಯೊಬ್ಬ ಪ್ರ ಮತದಾರನಿಗೂ ನಾವು ಯಾರಿಗೆ ಓಟ್ ಹಾಕಬೇಕು, ಯಾರಿಗಿಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದಾರೆ ಜನ.
ಸರ್, ಈ ಕ್ಷೇತ್ರ ಜನತೆಗೆ ಏನು ಹೇಳ್ತೀರಾ?
ನೋಡ್ರಿ, ಇವತ್ತು ಲೋಕಸಭೆ ಎಲೆಕ್ಷನಲ್ಲಿ ಡಾಕ್ಟರ್ ಸುಧಾಕರ್ ಗೆದ್ದಿರೋದ್ರಿಂದ ಯುವಕರಿಗೆ ಒಂದು ಆದ್ಯತೆ ಕೊಡಬೇಕು ಅಂತ ಒಂದು, ರೈತರಿಗೆ ನೀರು ಕೊಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ ಇದೆ, ಇಂಡಸ್ಟ್ರಿ ತರಬೇಕು ಅಂತದ್ದು ಒಂದು ಉದ್ದೇಶ ಇದೆ. ಅದರಿಂದ ಅವೆಲ್ಲನೂ ಮಾಡೋ ಮಾಡೋದಕ್ಕೆ ದಿನ ಬೇಕಾಗುತ್ತೆ. ಆ ಕೆಲವು ದಿನಗಳಲ್ಲಿ ಅವ್ರು ಮಾಡ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಚಿಕ್ಕಬಳ್ಳಾಪುರದ ಮಾಡಿ ತೋರಿಸಿದ್ದಾರೆ ಅವರು.
ಎಲ್ಲ ಶುಭ ಎಲ್ಲ ಮಾತಾಡ್ದೆ.
ಅಲ್ಲೇನಪ್ಪ? ಓಕೆ.